ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಪ್ರತಿ ವರ್ಷ ಮಾರ್ಚ್ ಎಂಟರಂದು ಆಚರಿಸಲಾಗುತ್ತೆ. ಇದು ವಿಶೇಷ ಪ್ರಾಮುಖ್ಯತೆಯನ್ನ ಹೊಂದಿದೆ. ಸಮಾಜದ ಅಭಿವೃದ್ಧಿಯಲ್ಲಿ ಮಹಿಳೆಯರು ಬಹುಮುಖ್ಯ ಪಾತ್ರವನ್ನ ವಹಿಸುತ್ತಾರೆ. ಅವರು ಮನೆ ಕೆಲಸವನ್ನ ಹೊರತುಪಡಿಸಿ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಕೌಶಲ್ಯವನ್ನ ಪ್ರದರ್ಶಿಸುತ್ತಾರೆ. ಶಿಕ್ಷಣ, ಸೇವೆ, ವಿಜ್ಞಾನ ಮತ್ತು ತಂತ್ರಜ್ಞಾನದಂತಹ ಹಲವು ಕ್ಷೇತ್ರದಲ್ಲಿ ಅವರ ಕೊಡುಗೆ ಬಹಳ ವಿಶೇಷವಾಗಿದೆ ಎಂದು ಕಾವೇರಿ ಮಹಿಳಾ ಸ್ನೇಹ ಸಂಘ ಗೀತಾ ಸುರೇಶ್ ಹೇಳಿದ್ದಾರೆ. DASARAHALli ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣವಾರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಕೈಗೊಂಡ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗಳಿಸಿದ್ದ ಪೂಜಶ್ರೀ ಚಿಕ್ಕಣ್ಣ ಹಾಗೂ ಹೇಮಶ್ರೀ ಚಿಕ್ಕಣ್ಣ ಅವರಿಗೆ ಕಾವೇರಿ ಮಹಿಳಾ ಸ್ನೇಹ ಸಂಘದ ವತಿಯಿಂದ ಸನ್ಮಾನವನ್ನು ಕೂಡ ಮಾಡಲಾಗಿದೆ. ಬಳಿಕ ಮಾತನಾಡಿದ ಅಧ್ಯಕ್ಷೆ ಗೀತಾ ಸುರೇಶ್, ಜಗತ್ತಿನಲ್ಲಿ ಪುರುಷರಿಗಿಂತ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ಸಮಾಜವನ್ನ ಮುಂದೆ ಕೊಂಡೊಯ್ಯುವ ಮಹಿಳೆಯರನ್ನ ಗೌರವಿಸುವುದು ಇದರ ಉದ್ದೇಶವಾಗಿದೆ. ಇದಲ್ಲದೆ ಸಮಾಜದಲ್ಲಿ ಮಹಿಳೆಯರ ಬಗ್ಗೆ ಜಾಗೃತಿ ಮೂಡಿಸಲು, ಮಹಿಳೆಯರಿಗೆ ಅವರ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸಲು ಹಾಗೂ ಅವರನ್ನ ಪ್ರೋತ್ಸಾಹಿಸಲು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅತ್ಯಂತ ಮಹತ್ವದಾಗಿದೆ ಎಂದರು.
ನಮಗೆ ತುಂಬ ಖುಷಿಯಾದ ವಿಷಯ, ಹೆಮ್ಮೆಯ ವಿಷಯ ಅಂದರೆ ನಮ್ಮ ರಾಜ್ಯಕ್ಕೂ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಿಂದ ರಾಜ್ಯ ಮಟ್ಟಕ್ಕೂ ನಮ್ಮ ಮಕ್ಕಳು ಇಬ್ಬರು ಹೆಣ್ಮಕ್ಳುಗಳು ಒಂದು ಕೈಗೊಂಡ ಅನ್ನುವ ಒಂದು ಸ್ಪರ್ಧೆಯಲ್ಲಿ ಗೆದ್ದು ವಿಜೇತರಾಗಿ ಮೊದಲನೇ ಪದಕಗಳನ್ನ ತೊಗೊಂಬಂದಿರ್ತಾರೆ ಆ ಹೆಣ್ಮಕ್ಳು. ಅದೊಂದು ಖುಷಿಯಿಂದ ನಾವು ಇವತ್ತು ಅವ್ರಿಗೆ ನಾವು ಮಹಿಳಾ ವುಮೆನ್ಸ್ ಡೇ, ಮಹಿಳಾ ದಿನಾಚರಣೆ ದಿವಸನೇ ಎಲ್ಲ ನಾವು ಬಂದು ಅವರಿಗೆ ಸನ್ಮಾನ ಮಾಡಬೇಕು ಅನ್ನೋ ಆಸೆಯಿಂದ ಎಲ್ಲ ನಾವು ಸ್ನೇಹಿತೆಯರು ಬಂದು ಇವತ್ತು ಸನ್ಮಾನ ಮಾಡಿದ್ದೇವೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಲಿ, ನಮ್ಮ ರಾಜ್ಯಕ್ಕೂ ನಮ್ಮ ದೇಶಕ್ಕೂ ಒಳ್ಳೆಯ ಒಂದು ಹೆಸರುಗಳನ್ನ ತರ್ತಾ ಇದ್ದಾರೆ. ಅವರ ಇಬ್ಬರು ಈ ಪುಟಾಣಿಗಳನ್ನ ರತ್ನ ರತ್ನ ಮುತ್ತು ರತ್ನಗಳನ್ನ ಇಟ್ಟರಂಥ ತಂದೆ ತಾಯಿಗಳಿಗೂ ನಾನು ವಂದನೆಯನ್ನು ಖುಷಿಯಿಂದ ಅಭಿನಂದನೆ ಅರ್ಪಿಸ್ತೇನೆ. ಇನ್ನು ಮುಂದಿನ ಅವರು ತುಂಬ ಫ್ಯೂಚರ್ ಭವಿಷ್ಯಕ್ಕೆ ಆಸೆ ಆಕಾಂಕ್ಷೆ ಹೆಚ್ಚಿನ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ. ಆ ಹೆಣ್ಮಕ್ಳುಗಳು ಅವರ ಆಸೆ ಆಕಾಂಕ್ಷೆ ಉತ್ತುಂಗಕ್ಕೆ ಏರಬೇಕು ಅಂತ ನಾನು ಹೇಳ್ತೇನೆ.
ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಮಾತನಾಡಿ, ಕೆಲಸದ ವಾತಾವರಣದಲ್ಲಿನ ಸಮಸ್ಯೆಗಳಿಂದಾಗಿ ಪುರುಷರಿಗೆ ಒಂದು ರೀತಿಯಲ್ಲಿ ಮತ್ತು ಮಹಿಳೆಯರಿಗೆ ಮತ್ತೊಂದು ರೀತಿಯಲ್ಲಿ ಪಾವತಿಸುವ ವೇತನದಲ್ಲಿನ ವ್ಯತ್ಯಾಸಗಳು ಮತ್ತು ಕೆಲವು ಸಂದರ್ಭದಲ್ಲಿ ಲೈಂಗಿಕ ಕಿರುಕುಳದಿಂದಾಗಿ ಮಹಿಳೆಯರು ಉದ್ಯೋಗ ಮತ್ತು ಆರ್ಥಿಕ ಸಬಲೀಕರಣದಂಥ ಬಲವಾದ ಹೆಜ್ಜೆಯನ್ನ ಇಡಲು ಸಾಧ್ಯವಾಗುವುದಿಲ್ಲ. ಪ್ರಗತಿಯನ್ನ ತ್ವರಿತಗೊಳಿಸಬೇಕಾದರೆ ಮಹಿಳಾ ಸಾಮರ್ಥ್ಯವನ್ನ ಬಂಡವಾಳವನ್ನಾಗಿಸಿಕೊಳ್ಳುವ ಮೂಲಕ ಮಹಿಳಾ ಸಬಲೀಕರಣವನ್ನ ಸಾಧಿಸಲು ಸಹಾಯ ಮಾಡುತ್ತದೆ ಅಂತ ನಿರ್ಧರಿಸಲಾಗಿದೆ. ಮಹಿಳೆಯರ ಸಮಾನ ಹಕ್ಕುಗಳು, ಪ್ರಗತಿಗೆ ಸಮಾನ ಅವಕಾಶಗಳು ಮತ್ತು ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ವಿಶ್ವದ ಎಲ್ಲ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಮಹಿಳಾ ಸದಸ್ಯರು ಆದ Kamala Vijayalakshmi, Human Rights Protection Committee ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ, ಪೂಜಾಶ್ರೀ ಚಿಕ್ಕಣ್ಣ, ಹೇಮಶ್ರೀ ಚಿಕ್ಕಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.